ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ಸುಖಿ ನುಂಡೆಯನ್ನು ಮಾಡ್ತಾ ಇದ್ದೀನಿ. ತೆಲುಗುನಲ್ಲಿ ಸುಗುಂಟ್ಲು ಅಂತ ಹೇಳ್ತೀವಿ. ಇವಾಗ ಸು ಸುಖಿ ನುಂಡೆಯನ್ನು ಹೇಗೆ ಮಾಡೋದು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ friends. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಒಲೆ ಮೇಲೆ ಬಟ್ಲಿಟ್ಟಿದ್ದೀನಿ. ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ನೀರನ್ನು ಹಾಕಿದ್ದೀನಿ. ನಾವು ಬೇಳೆ ಬೇಯಿಸೋದಕ್ಕೆ ನೀರು ಜಾಸ್ತಿನೇ ಬೇಕು. ಇದು ತುಂಬ ಹೊತ್ತು ಬೇಯುತ್ತಲ್ವಾ, ಅದಕ್ಕೆ ನೀರು ಜಾಸ್ತಿ ಇದ್ರೇ ಸರಿ ಹೋಗುತ್ತೆ. ಇವಾಗ ನೀ ಆ ನೀರಿಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ ಮತ್ತು ಒಂದು ಒಂದು ಸ್ವಲ್ಪನೇ ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಅರಿಶಿಣ ಹಾಕಿದ್ದೀನಿ. ಅರಿಶಿಣ ಹಾಕಿಬಿಟ್ಟು ನೀರು ಮರಳೋದಕ್ಕೆ ಬಿಡೋಣ. ನೀರು ಮರಳ್ತಾ ಇರಬೇಕಾದ್ರೆ ತೊಗರಿ ಬೇಳೆಯನ್ನು ಹಾಕಬೇಕು. ತೊಗರಿ ಬೇಳೆ ಒಂದು ಲೋಟದಷ್ಟು ತಗೊಂಡಿದ್ದೀನಿ. ಅದನ್ನು ತೊಳೆದುಬಿಟ್ಟು ನೀರನ್ನು ಬಗ್ಗಿಸ್ಬಿಡೋಣ. ವಾಶ್ ಮಾಡಿಬಿಟ್ಟು ನೀರು ಬಗ್ಗಿಸ್ಬಿಟ್ಟು ಆ ತೊಗರಿ ಬೇಳೆಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಅದು ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ. ತೊಗರಿ ಬೇಳೆ ಬೇಯುವಷ್ಟರೊಳಗೆ ನಾವು ಉದ್ದಿನ ಬೇಳೆಯನ್ನು ನೆನೆಸ್ಕೊಳ್ಳೋಣ. ಉದ್ದಿನ ಬೇಳೆ ಒಂದು ಮುಕ್ಕಾಲು ಗಂಟೆ ಆದರೂ ನೆನಿಬೇಕಾಗುತ್ತೆ. ಆ ತೊಗರಿ ಬೇಳೆ ಬೇಯಿಸಿ ಅದು ಬೆಂದು ಪಾಕ ಎತ್ಕೊಳ್ಳೋ ಅಷ್ಟೊತ್ತಿಗೆ ಈ ಉದ್ದಿನ ಬೇಳೆ ಕೂಡ ನೆನೆಯುತ್ತೆ. ಉದ್ದಿನ ಬೇಳೆ ಒಂದು ಲೋಟದಷ್ಟು ಹಾಕಿ ನೀರು ಹಾಕಿ ನೆನೆಸ್ತಾ ಇದ್ದೀನಿ. ಅದು ಒಂದು ಮುಕ್ಕಾಲು ಗಂಟೆ ನೆನೀಲಿ. ಅಷ್ಟರೊಳಗೆ ಇದು ಹೇಗೆ ಬೆಂದಿದೆ ಅಂತ ಇವಾಗ ನೋಡೋಣ. ಒಂದು ಸಾರಿ ಚೆನ್ನಾಗಿ ಕಲಸ್ಬಿಟ್ಟು ಕಲಸಿ ಇಟ್ ಕಲಸೋಣ. ಕೈ ಆಡಿಸ್ಬೇಕು. ಅದು ಸಣ್ಣ ಊರಿನಲ್ಲೇ ಬೇಳೆಯನ್ನು ಬೇಯಿಸೋಣ, ಇಲ್ಲಾಂದರೆ ಅದು ಉಕ್ಕಿ ಬರುತ್ತೆ. ಆವಾಗವಾಗ ನೋಡಿಕೊಂಡು ನಾವು ಕೈ ಆಡಿಸ್ತಾ ಇರಬೇಕು. ಬೇ ಅದು ಬೇಯೋವರೆಗೂ ಅವಾಗವಾಗ ನೋಡಿಕೊಂಡು ಕೈ ಆಡಿಸ್ತಾ ಇರಬೇಕು. ಸಣ್ಣ ಉರಿನೇ ಇರಬೇಕು, ಇಲ್ಲ ತಳ ಹತ್ತುತ್ತೆ, ಇಲ್ಲ ಅದು ಉಕ್ಕಿ ಬರುತ್ತೆ. ಇವಾಗ ಹೇಗೆ ಬೆಂದಿದೆ ಅಂತ ನೋಡೋಣ. ಅದು ಬೇಳೆ ಬೇಳೆಯಾಗೆ ಇದೆ. ಇನ್ನು ಸ್ವಲ್ಪ ಒಂದು ಸ್ವಲ್ಪ ಬೇಯಬೇಕು. ಅದು ಒಂದು ಚೆನ್ನಾಗಿ ಮೆತ್ತಗಾದ್ರೇ ಹೂರಣಕ್ಕೆ ತುಂಬ ಚೆನ್ನಾಗಿರೋದು. ಇಲ್ಲ ಬೇಳೆ ಬೇಳೆ ಇದ್ದರೆ ರುಬ್ಬಕ್ಕೂ ಕೂಡ ಅದು ಆಗೋದಿಲ್ಲ. ಇವಾಗ ನೋಡೋಣ, ಇವಾಗ ಹೇಗೆ ಬೆಂದಿದೆ ಅಂತ ನೋಡ್ತಾ ಇದ್ದೀನಿ. ಇವಾಗ ನೋಡಿ, ಈ ತರಹ ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದರೆ ರುಬ್ಬೋದಕ್ಕೂ ಸುಲಭ ಆಗುತ್ತೆ. ಇವಾಗ ಅದನ್ನು ಇವಾಗ ನೀ ಅದನ್ನೆಲ್ಲ ಬಗ್ಗಿಸ್ಬಿಡೋಣ. ಮೊದಲು ನೀರೆಲ್ಲ ಒಂದು ಖಾಲಿ ಬಟ್ಲಿಗೆ ಬಗ್ಗಿಸ್ಕೊಂಬಿಡೋಣ. ನಂತರ ಅದರ ಮೇಲೆ ತೂತಿರುವಂತಹ ಬಟ್ಲನ್ನು ಇಟ್ಬಿಟ್ಟು ಬೇಳೆಯನ್ನೆಲ್ಲ ಪೂರ್ತಿ ಬಗ್ಗಿಸ್ಕೊಂಡ್ಬಿಡೋಣ. ಪೂರ್ತಿ ಬಗ್ಗಿಸ್ಬಿಟ್ಟು ಅದು ನೀರೆಲ್ಲ ಕೆಳಗಡೆ ಬರೋವರೆಗೂ ಬಿಟ್ಬಿಡೋಣ. ನಂತರ ಒಲೆ ಮೇಲೆ ಅದೇ ಬಾಂಡ್ ಬಟ್ಲನ್ನು ಇಟ್ ಇಟ್ಬಿಡೋಣ. ಅದೇ ಬಟ್ಲನ್ನು ಇಟ್ಬಿಟ್ಟು ತೊಗರಿ ಬೇಳೆಯನ್ನು ಬಗ್ಗಿಸಿ ಇಟ್ಕೊಂಡಿದ್ದೀನಲ್ಲ, ಆ ತೊಗರಿ ಬೇಳೆನ ಈ ಬಟ್ಲಿಗೆ ಹಾಕೋಣ. ಈ ತೊಗರಿ ಬೇಳೆಯನ್ನು ಬಟ್ಲಿಗೆ ಹಾಕಿಬಿಟ್ಟು ಬೆಲ್ಲ ಹಾಕಬೇಕು. ಬೆಲ್ಲ ಒಂದು ಲೋಟದಷ್ಟು ಬೆಲ್ಲನ ತಗೊಂಡಿದ್ದೀನಿ. ಆ ಬೆಲ್ಲನ ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ.
ಹಾಂ, ಬೆಲ್ಲ ಹಾಕ್ಬಿಟ್ಟು ಮೊಗ್ಚ ಕೈ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಮಾತ್ರ ಸಣ್ಣ ಉರಿನಲ್ಲೇ ಇರಬೇಕು, ಇಲ್ಲ ತ ಇಲ್ಲಾಂದರೆ ತಳ ಹತ್ತು ಬಿಡುತ್ತೆ. ಇವಾಗ ಹಸಿ ಕೊಬ್ಬರಿನ ಒಂದು ಎರಡು ಹಿಡಿಯಷ್ಟು ತಗೊಂಡಿದ್ದೀನಿ. ಆ ಕೊಬ್ಬರಿಗೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿಬಿಟ್ಟು ಆ ಕೊಬ್ಬರಿಯ ಸ್ವಲ್ಪ ಕೈನಲ್ಲಿ ಹಿಂಡ್ದಂಗೆ ಮಾಡಿಬಿಟ್ಟು ಆ ನೀರನ್ನು ನೀರು ಕಟ್ಟಿಗೆ ಹಾಕಬೇಕು, ಸಾರಿಗೆ ಹಾಕ್ತಾಯಿದ್ದೀನಿ. ಇವಾಗ ಕೊಬ್ಬರಿ ಮಾತ್ರ ಇದಕ್ಕೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹೀಗೆ ಪಾಕ ಬರೋವರೆಗೂ ಕಲಿಸ್ತಾನೇ ಇರಬೇಕು. ಮಧ್ಯ ಮಧ್ಯೆ ಒಂದೆರಡು ನಿಮಿಷ ಬಿಟ್ಟು ಬಿಟ್ಟು ಕೂಡ ನಾವು ಕಲಿಸ್ಬೋದು, ಆದರೆ ಸಣ್ಣ ಉರಿನೇ ಇರಬೇಕು, ಇಲ್ಲಾಂದರೆ ತಳ ಹತ್ತು ಬಿಡುತ್ತೆ. ನೋಡಿ ಇವಾಗ ಆಗ್ತಾ ಬಂದಿದೆ, ಇನ್ನೂ ಸ್ವಲ್ಪ ಆಗಬೇಕಾಗುತ್ತೆ. ಹಾಗೆ ತಿರುಗಿಸ್ತಾ ಇರಬೇಕು. ಚೆನ್ನಾಗಿ ವಾಸನೆ ಗಮ್ ಅಂತ ಕೂಡ ಬರುತ್ತೆ. ನಂತರ ನೀರೆಲ್ಲ ಹಿಂಗುತ್ತೆ, ಅಲ್ಲಿವರೆಗೂ ನಾವು ಕಲಿಸ್ತಾ ಇರೋಣ. ಪಾಕ ಚೆನ್ನಾಗಿ ಬರುತ್ತೆ. ಇವಾಗ ಅದು ತಣ್ಣಗಾಗ ಆಗಿದೆ. ಇವಾಗ ಅದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ನೊಳಗೆ ರುಬ್ಬಿ ಅದನ್ನು ಪಾಕನ ಬೆಳ್ಳೆ ಬೇಳೆ ಪಾಕ ಇಟ್ಕೊಂಡಿದ್ದೀನಲ್ಲ ಅದನ್ನು ಇದರೊಳಕ್ಕೆ ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಮಿಕ್ಸಿಗೆ ಹಾಕಿದ್ದಾದಮೇಲೆ ಈ ಕಡೆ ಉದ್ದಿನ ಬೇಳೆಯನ್ನು ನಾವು ರುಬ್ಕೊ ಉದ್ದಿನ ಬೇಳೆಯನ್ನು ನೆನೆಸಿಟ್ಟಿದ್ನಲ್ಲ ಅದು ನೆಂದಿದೆ. ಇವಾಗ ಅದನ್ನು ನೀರು ಹಾಕಿ ತೊಳೆದ್ಬಿಟ್ಟು ನೀರೆಲ್ಲ ಬಗ್ಗಿಸ್ಬಿಟ್ಟು ಈ ಮಿಕ್ಸಿ ಜಾರ್ನೊಳಗೆ ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ. ನಾವು ಇದನ್ನು ರುಬ್ಬಬೇಕಾದ್ರೆ ನಾವು ಒಂದು ಹದಕ್ಕೆ ರುಬ್ಕೋಬೇಕು, ಇಡ್ಲಿ ಹಿಟ್ಟಿನ ತರಹ ರುಬ್ಕೋಬೇಕಾಗುತ್ತೆ. ಆವಾಗ ಇಡ್ಲಿ ಹಿಟ್ಟಿನ ತರಹ ರುಬ್ಬಿದ್ರೆ ಅದು ಹೂರಣಕ್ಕೆ ಅದ್ದಿ ಹಾಕೋದಕ್ಕೆ ಚೆನ್ನಾಗಿ ಸರಿಯಾಗಿ ಬರುತ್ತೆ. ಇವಾಗ ಉದ್ದಿನ ಬೇಳೆ ಎಲ್ಲ ಮಿಕ್ಸಿ ಜಾರ್ನೊಳಗೆ ಹಾಕಿರೋದಾಗಿದೆ. ಇವಾಗ ಈ ಉದ್ದಿನ ಹಿಟ್ಟು ರುಬ್ಬಿರೋದು ಆಗಿದೆ. ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ಗೆ ಸ್ವಲ್ಪ ಕಡಿಮೆನೇ ಉಪ್ಪು ಹಾಕಬೇಕು, ಮತ್ತು ಒಂದು ಚಿಟಿಕೆಯಷ್ಟು ಸೋಡಾನ ಹಾಕ್ತಾಯಿದ್ದೀನಿ. ಇವೆರಡು ಹಾಕಿದ್ದಾದ್ಮೇಲೆ ಇವಾಗ ನಾನು ರುಬ್ಬುವಾಗ ಅಕ್ಕಿ ಹಿಟ್ಟನ್ನು ಒಂದು ಇಡಿಯಷ್ಟು ಅಕ್ಕಿ ಹಿಟ್ಟು ಹಾಕಿದೆ. ಒಂದು ಲೋಟ ಉದ್ದಿನ ಬೇಳೆಗೆ ಒಂದು ಇಡಿಯಷ್ಟು ಅಕ್ಕಿ ಹಿಟ್ಟು ಹಾಕಿದೆ. ಅದು ವಿಡಿಯೋ ಬರಲಿಲ್ಲ, ಏನು ತಿಳ್ಕೊಬೇಡಿ, ಸಾರಿ. ನೀವು ರುಬ್ಬುವಾಗ ಅಕ್ಕಿ ಹಿಟ್ಟು ಹಾಕಿ ರುಬ್ಕೊಳ್ಳಿ. ಇವಾಗ ಹೂರ್ಣದ ಉಂಡೆಗಳನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಹಿಟ್ಟಿನೊಳಗೆ ಹಾಕ್ತಾ ಇದ್ದೀನಿ. ಅದು ಹಿಟ್ಟಿನೊಳಗೆ ಹಾಕ್ಬಿಟ್ಟು ಒಂದೊಂದಾಗಿ ನಾವು ಬಾಣಲಿಗೆ ಬಿಡಬೇಕಾಗುತ್ತೆ. ತೋರಿಸ್ತೀನಿ ಇವಾಗ ಯಾವ ಥರ ಬಿಡಬೇಕು ಅಂತ ನೋಡಿ. ಇವಾಗ ಅದನ್ನು ಮುಚ್ಚಬೇಕು. ನೀ ಹಿಟ್ಟನ್ನು ಅದ್ರ ಮೇಲೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಬಾಣಲಿ ಒಳಗಡೆ ಎಣ್ಣೆ ಒಳಗಡೆ ಇಡಬೇಕು. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ, ಅದು ಕಾದಿದೆ. ಇವಾಗ ಹಾಕ್ತಾ ಇದ್ದೀನಿ ನೋಡಿ. ಈ ತರಹ ಹಿಟ್ಟನ್ನು ಎಳ್ಕೊಂಡು ಅದ್ರ ಮೇಲೆ ಮುಚ್ಚದಂಗೆ ಮಾಡಿಬಿಟ್ಟು ಅದನ್ನು ಈ ತರಹ ಬಿಡಬೇಕಾಗುತ್ತೆ ನೋಡಿ. ಇವಾಗ ಎಣ್ಣೆಲಿ ಬಿಡೋದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ.
ನೋಡಿ, ಈ ತರಹ ಎಣ್ಣೆಯಲ್ಲಿ ಒಂದೊಂದಾಗಿ ಬಿಡಬೇಕು. ಸ ಉರಿ ಮಾತ್ರ ಸ್ವಲ್ಪ ಕಡಿಮೆನೇ ಇರಬೇಕು, ಯಾಕೆಂದರೆ ಒಳಗಡೆ ಉದ್ದು ಉದ್ದಿನ ಹಿಟ್ಟಲ್ವ, ಅದು ಸ್ವಲ್ಪ ಅದು ಬೆಂದಿರೋದಿಲ್ಲ. ಅದಕ್ಕೆ ಸ್ವಲ್ಪ ಸಣ್ಣ ಉರಿನಲ್ಲಿ ಇಟ್ಕೊಂಡ್ರೆ ಅದು ಬೆಂದಿರುತ್ತೆ. ಇವಾಗ ಅದನ್ನೆಲ್ಲ ಹಾಕಿದ್ದಾದಮೇಲೆ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡೋಣ. ಅದು ಒಂದು ಸ್ವಲ್ಪ ಒಂದು ಕಡೆ ಬೆಂದಿದ್ದಾಗಿದ್ದಾದಮೇಲೆ ಅದನ್ನು ತಿಮ್ ತಿರ್ಗಾ ಮಗ್ ತಿರುಗಿಸ್ಬೇಕಾಗುತ್ತೆ. ಎರಡು ಕಡೆಯೂ ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ. ಒಂದು ಐದು ನಿಮಿಷ ಬೇ ಚೆನ್ನಾಗಿ ಬೇಯಬೇಕು. ಸ ಉರಿ ಮಾತ್ರ ಮೀಡಿಯಮ್ ಉರಿನಲ್ಲಿ ಇರಬೇಕು, ತುಂಬ ಕಡಿಮೆನೂ ಬೇಡ, ತುಂಬ ಜಾಸ್ತಿನೂ ಬೇಡ, ಮೀಡಿಯಮ್ ಉರಿಯಲ್ಲಿದ್ದರೆ ಸಾಕು. ಇವಾಗ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ನಾನು ಸ್ವಲ್ಪ ಮೀ ಉರಿ ಕಡಿಮೆ ಮಾಡ್ಕೊಂಡಿರೋದು ಹಾಗಿರಬೇಕು. ನೋಡಿ, ಇವಾಗ ಸುಖಿ ನುಂಡೆ ಎರಡು ಕಡೆನೂ ಬೆಂದಿದೆ. ಇವಾಗ ತೆಗೀತಾ ಇದ್ದೀನಿ. ಸುಖಿ ನುಂಡೆ, ಗರ್ಗರಿಯಾದ ಸುಖಿ ನುಂಡೆ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಖಿ ನುಂಡೆ ರೆಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.